ನಾಪತ್ತೆ, ನಾಪತ್ತೆ. It is not UDR. ಎಲ್ಲ ಹೇಳಿದ್ದೀವಿ, ತೋರಿಸಿದ್ದೀವಿ. ಇದನ್ನು ನೋಡಿ, ದಯವಿಟ್ಟು ಇದನ್ನು ಗಮನಿಸಿ, ಇಂಥವನ್ನೆಲ್ಲ ವರದಿ ಮಾಡಿ ನೋಡಿ. ಇಲ್ಲಿ ಕುಮಾರಿ ಒಂದು ಹೆಸರು ಹುಡುಗಿ, 14 ವರ್ಷ, ಇನ್ನೊಂದು ಹುಡುಗಿ, ಒಂದೇ ಕುಟುಂಬದ ಇಬ್ಬರು ಹುಡುಗಿಯರು ಕಾಣೆ ಆಗ್ತಾರೆ. ಹೇಳ್ತಾರೆ ಪತ್ತೆಯಾಗಿದೆ ಅಂಥೇಳಿ. ಆ್ಯಕ್ಚುಲಿ ಅವ್ರದ್ದು ಡೆಡ್ ಬಾಡಿ ಬಿದ್ದಂಥದ್ದು, ಆಮೇಲೆ ಅದನ್ನು ಅಕ್ರಮವಾಗಿ ಹೂತು ಹಾಕಿದ್ದು ಕೂಡ ಎಲ್ಲವೂ ಕೂಡ ಕೆಲವೊಂದಿಷ್ಟು ಮಾಹಿತಿಗಳು ನಮ್ಗೆ ಲಭ್ಯ ಇದೆ. ಒಂದೇ ಮನೆಯಿಂದ ಇಬ್ಬಿಬ್ಬರು ಕಾಣೆ ಆಗ್ತಾರೆ ರೀ. ಏನು ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ ಇವರು? ಇಂಥವು ಎಷ್ಟು ಬೇಕು ನಿಮಗೆ? ಇನ್ನೊಂದು ಹುಡುಗಿ, 19 ವರ್ಷದ ಹುಡುಗಿ, ಪತ್ತೆಯಾಗದ ಪ್ರಕರಣ. ದಯವಿಟ್ಟು ನೋಡಿ ಇದನ್ನು. ಪತ್ತೆಯಾಗದ ಹುಡುಗಿ ಪತ್ತೆನೇ ಆಗಿಲ್ಲ, ಹುಡುಗಿ ಪತ್ತೆನೇ ಆಗಿಲ್ಲ. ದೇವಸ್ಥಾನಕ್ಕೆ ಅಪಮಾನನ ಇದು? ದೇವಸ್ಥಾನಕ್ಕೆ ಏನಾದರೂ ಅಪಚಾರನ ಇದು? ಪತ್ತೆ ತೋರಿಸ್ಲಿಲ್ಲ ನಿಮಗೆ, ಎಷ್ಟು ತೋರಿಸ್ಲಿ? ಪತ್ತೆಯಾಗದ ಹುಡುಗಿಯರು ಧರ್ಮಸ್ಥಳದಲ್ಲಿನೇ, ಬೇರೆ ಕಡೆ ಎಲ್ಲ, ಧಾರವಾಡ ಅಲ್ಲ, ಹುಬ್ಳಿ ಅಲ್ಲ, ಬೆಂಗಳೂರಲ್ಲ, ಡೆಲ್ಲಿ ಅಲ್ಲ, ಧರ್ಮಸ್ಥಳದಲ್ಲಿನೇ ಅಪಚಾರನ ಇದು? ಬಿಜೆಪಿ ಅವ್ರು ಹೋಗಿ ಹುಡ್ಕಂತ ಹೇಳ್ರಿ ಇವನ್ನ. ಬರ್ತಾ ಇದಾರಲ್ಲ ಪಾದಯಾತ್ರೆ JDSನವ್ರು ನಾಳೆ ಅಂತೆ, ನಾಳೆ ಬಿಜೆಪಿ ಅವರಂತೆ, ಹುಡ್ಕಂತೇಳಿ ಹುಡುಕ್ ಕೊಡಿ ಅವ್ರಿಗೆ. ಎಲ್ಲೋ ಪಾಪ ಅಳ್ತಿರ್ತಾರೆ, ಹೆದರ್ಕೊಂಡು ಕೂತ್ಕೊಂಡಿರ್ತಾರೆ. ಮಹೇಶ್ ಶೆಟ್ಟರ್ನೇ ಬಂಧನ ಆದ್ರೆ ನಮ್ಮನ್ನ ಎಲ್ಲಿ ಬಿಡ್ತಾರೆ ಅಂತ ಹೇಳಿ ಹೆದರ್ಕೊಂಡು ಕುಂತಿರ್ತಾರೆ ಅವ್ರು. ಅದ್ರ ಸಲುವಾಗಿ ಮಹೇಶ್ ಶೆಟ್ಟರ್ನ ಹಿಡಿದು ಹಿಡಿದು ಬಂಧನ ಮಾಡೋದು, ಹಿಡಿದು ಹಿಡಿದು ನಮ್ಮ ಮೇಲೆ FIR ಹಾಕೋದು, ದಿನಕ್ಕೆ 4-4 FIR, 5-5 FIR ತಗೊಳ್ಳಿ, ಇದನ್ನೆಲ್ಲ ನಿಮ್ಗೆ ಕೊಡ್ತೀನಿ, ಎಲ್ಲ ಕಾಪಿನೂ ಕೊಡ್ತೀನಿ, ಹುಡುಕ್ರಿ ಅವ್ರನ್ನ. ಬಿಜೆಪಿ ಅವ್ರು ಹುಡುಕಂತೇಳಿ ನೋಡಿ, ಇವೆಲ್ಲವೂ ಕೂಡ ಪತ್ತೆಯಾಗಿರುವುದಿಲ್ಲ, ಪತ್ತೆಯಾಗಿರುವುದಿಲ್ಲ, ಹುಡುಗಿಯರದು ಪತ್ತೆಯಾಗಿರುವುದಿಲ್ಲ. ಎಲ್ಲಿ ಹೋದ್ರಂಗಾರ ಹೆಣ್ಮಕ್ಳು? ಪೊಲೀಸ್ ಸ್ಟೇಷನ್ ಅವರು ಕೊಟ್ಟಿದ್ದು ಸ್ವಾಮಿ ಇದನ್ನ, ಹೋರಾಟಗಾರರೇನು ತಯಾರು ಮಾಡಿದ್ದಲ್ಲ. ಇದಕ್ಕೆ ಉತ್ತರ ಕೊಡಿ ಯಾರಾದ್ರು. ದೇವಸ್ಥಾನಕ್ಕೆ ಅಪಪ್ರಚಾರ ಅಂತೆ, ದೇವ್ರಿಗೆ ಅಪಪ್ರಚಾರ ಅಂತೆ, ದೇವಮಾನವನಿಗೆ ಅಪಪ್ರಚಾರ, ಎಲ್ಲ ಕಡೆ ಸ್ಟ್ರೈಕ್ ಅಂತ, ಎಲ್ಲ ಒಂದೊಬ್ಬರಿಗೆ 500 300 ರೂಪಾಯಿ ಕೊಟ್ಟು ದಂಧೆ ಮಾಡಿಸ್ತಾ ಇದ್ದಾರೆ. ಇವ್ರಿಗೆ ಉತ್ತರ ಕೊಡ್ಬೇಕು ಬಿಜೆಪಿ ಅವರು.
ಸರ್, ಈಗ
ಹಿಂದೂ ಪರವಾಗಿ ಹಿಂದೂ ಪರವಾಗಿ ಅಂತಾರಲ್ಲ, ಇದಕ್ಕೆ ಉತ್ತರ ಕೊಡ್ರಿ ಮೊದ್ಲಕ್ಕೆ. ಹೆಣ್ಣು ಹೆಂಗೆ ಅಪವಿತ್ರ ಆಗ್ತಾಳೆ? ಹೆಣ್ಣಿನ ಮೇಲೆ ಅತ್ಯಾಚಾರ ಆದ್ರೆ ಹೆಣ್ಣು ಹೆಂಗೆ ಅಪವಿತ್ರ ಆಗ್ತಾಳೆ? ಅದಕ್ಕೆ ಉತ್ತರ ಕೊಡಲೇಬೇಕು.
ಈಗ ಏನು ಪ್ರತಿಕ್ರಿಯೆ ಕೊಟ್ಟರು ಸರ್ ಮೋಹಂತಿ ಅವರಿಗೆ ಈ ದಾಖಲೆಗಳನ್ನು ನೋಡಿ?
ಅಲ್ಲ, ನಾನು ಮೊಹಂತಿ ಅಂತ ನಾನು ಸಾಹೇಬ್ರ ಬಗ್ಗೆ ನಾನು ಹೇಳಕ್ ಹೋಗಲ್ಲ, ಹಿರಿಯ ಅಧಿಕಾರಿಗಳಿಗೆ ನಾನು ಮಾತಾಡಿದ್ದೀನಿ.
ಈ ಆಯಾಮದಲ್ಲಿ ತನಿಖೆ ಆಗ್ತಾ ಇದೆಯಾ ಈ ವಿಚಾರ?
ಆಗುತ್ತಾ ಇದೆ, ಅದರ ಸಲುವಾಗಿ ಅವ್ರ ಕುತ್ತಿಗೆಗೆ ಬಂದಿದೆ, ಇದೇ ಆಯಾಮದಲ್ಲಿ ಆಗಬೇಕು, ಕುತ್ತಿಗೆಗೆ ಬಂದಿದೆ.
ಎಸ್, ಇದಿಷ್ಟು ಗಿರೀಶ್ ಮಟ್ಟಣ್ಣನವರ ಮಾತು. ಪ್ರಕರಣ ಈ ಆಯಾಮದಲ್ಲೂ ಕೂಡ ನಡೀತಾ ಇದೆ. ಕೇವಲ ಚಿನ್ನಯ್ಯನ ಬುರುಡೆ ಪ್ರಕರಣ ಅಥವಾ ಆತ ಕನ್ಫೆಸ್ ಮಾಡ್ಕೊಂಡಿರೋದು ಮಾತ್ರ ಅಲ್ಲ, ಈ ತರ ನೂರಾರು ಪ್ರಕರಣಗಳು ಇದೆ. ಏನು ಒಂದೇ ದಿನದಲ್ಲಿ ವಿಲೇವಾರಿ ಮಾಡಿರೋದು, ಆ ಕಾನೂನು ಪ್ರಕ್ರಿಯೆಗಳನ್ನ ಫಾಲೋ ಮಾಡದೆ ದಫನ ಮಾಡಿರೋದು, ನಾಪತ್ತೆಯಾಗಿರುವಂತಹ ಪ್ರಕರಣಗಳು ಇರೋದು ಅನ್ನುವಂಥದ್ದು. ಕ್ಯಾಮರಾ ಪರ್ಸನ್ ಕೃಪೇಶ್ ಪೂಜಾರಿ ಜೊತೆ ಆದಿತ್ಯ, TV5 Belthangady.